ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಪಂಚದೊಳಗೆ ಯಾವ ಪ್ರಶ್ನೆಗಳಿಗೂ ಯಾರಿಂದಲೂ ಕೂಡ ಉತ್ತರ ಸಿಗದೆ ಇರುವಾಗ ಗುರುವಿನಿಂದ ಸರಿಯಾದ ಉತ್ತರ ನಮಗೆ ಸಿಕ್ಕೇ ಸಿಗುತ್ತದೆ. ಅದಕ್ಕೆ ನಾವು ಗುರುಗಳ ಮೇಲೆ ಪೂರ್ಣ ನಂಬಿಕೆ, ವಿಶ್ವಾಸ, ಶ್ರದ್ಧೆಯನ್ನ ಇಟ್ಟಿರಬೇಕು. ಸಂಸಾರಿಗಳಿಗೆ ಸಾಕ್ಷಾತ್ಕಾರ ಹೇಗೆ ಸಾಧ್ಯ? ಇದೊಂದು ಪ್ರಶ್ನೆ ಭಕ್ತರಲ್ಲಿ ಮೂಡಿತ್ತು. ಗೋಂದಾವಲಿ ಕ್ಷೇತ್ರದಲ್ಲಿ ವಾಸವಾಗಿರುವಂತಹ ಬ್ರಹ್ಮಚೈತನ್ಯ ಮಹಾರಾಜರಲ್ಲಿ ಕೆಲವು ಸಂಸಾರಿಗಳು ಬರ್ತಾರೆ. ಆ ಸಂಸಾರಿಗಳು ಅನನ್ಯ ಗುರುಗಳ ಭಕ್ತರಾಗಿದ್ರು. ಅವರು ಎಲ್ಲರೂ ಸೇರಿ ಗುರುಗಳಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರಂತೆ. ನಾವುಗಳೆಲ್ಲ ಸಂಸಾರಿಕರು, ಸಂಸಾರದ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಭಗವಂತನ ಸ್ಮರಣೆಯನ್ನ ಮಾಡಲು ಕೂಡ ನಮಗೆ ಸಮಯ ಸಿಗೋದಿಲ್ಲ. ನಮಗೆ ಹೆಂಡತಿ, ಮಕ್ಕಳು, ಹೊಲ, ಮನೆ, ದನಕರುಗಳು ಮುಂತಾದ ಅನೇಕ ಉಪಾಧಿಗಳಿವೆ, ಜವಾಬ್ದಾರಿಗಳಿವೆ. ತಾವು ಹೇಳುವಂತೆ ಶ್ರೀರಾಮನಾಮ ಸ್ಮರಣೆಯನ್ನ ಸತತವಾಗಿ ಮಾಡುವುದಾಗ್ಲಿ, ಶ್ರೀರಾಮನನ್ನ ಏಕಾಗ್ರತೆಯಿಂದ ಧ್ಯಾನಿಸುವುದಾಗ್ಲಿ, ಕೊನೆಗೆ ಸ್ವಲ್ಪ ಕಾಲ ಒಂದೇ ಚಿತ್ತದಿಂದ ಜಪವನ್ನ ಮಾಡೋದಾಗ್ಲಿ ನಮಗೆ ಸಾಧ್ಯವಿಲ್ಲವಾಗಿದೆ. ಇಂಥ ಸ್ಥಿತಿಯೊಳಗೆ ನಾವು ಭಗವಂತನ ಸಾಕ್ಷಾತ್ಕಾರವನ್ನ ಪಡೆಯುವುದಾದರೂ ಹೇಗೆ ಗುರುಗಳೇ? ನಮ್ಮಂಥವ್ರಿಗೆ ಪರಮಾರ್ಥ ಪ್ರಾಪ್ತಿಗೆ ಮಾರ್ಗ ಯಾವುದು? ದಯವಿಟ್ಟು ತಿಳಿಸಿಕೊಡಿ ಅಂತ ಎಲ್ಲ ಸಾಂಸಾರಿಕ ಭಕ್ತರು ಬ್ರಹ್ಮಚೈತನ್ಯ ಮಹಾರಾಜರಿಗೆ ಪ್ರಶ್ನೆಯನ್ನ ಕೇಳ್ತಾರೆ, ವಿನಂತಿಯನ್ನ ಮಾಡ್ಕೊಳ್ತಾರೆ. ಅದಕ್ಕೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಹೇಳ್ತಾರೆ, ನೀವು ಹೆಂಡತಿ ಮಕ್ಕಳನ್ನ ಕಂಡಾಗ ಶ್ರೀರಾಮನು ಈ ಹೆಂಡತಿ ಮಕ್ಕಳನ್ನ ನನಗೆ ಪಾಲನೆ ಪೋಷಣೆ ಮಾಡುವುದಕ್ಕಾಗಿ ಕೊಟ್ಟಿರುವನು. ನಾನು ಅವ್ರ ಬಗ್ಗೆ ಏನೇನು ಮಾಡಬೇಕಾದ ಕರ್ತವ್ಯವಿದೆಯೋ ಅದೆಲ್ಲವನ್ನ ಮಾಡಿ ಶ್ರೀರಾಮನಿಗೆ ಮರಳಿ ಒಪ್ಪಿಸಬೇಕು. ಈ ಬಗ್ಗೆ ನೀವು ಏನು ಮಾಡಿದ್ರಿ ಅಂತ ಪರಮಾತ್ಮ ಕೇಳ್ತಾನೆ.
ಆಗ ನಾನವನಿಗೆ ಉತ್ತರವನ್ನ ಹೇಳಬೇಕು ಎಂಬುದನ್ನ ಮತ್ತೆ ಮತ್ತೆ ನೆನಪಿನಲ್ಲಿ ತಂದುಕೊಳ್ತಾ ಇರಿ. ಹೀಗೆ ಮನೆ, ಹೊಲ, ದನಗಳೇ ಮುಂತಾದ ಎಲ್ಲದರ ಬಗ್ಗೆಯೂ ಕೂಡ ನಾನು ಶ್ರೀರಾಮನಿಗೆ ಉತ್ತರ ಹೇಳಬೇಕು ಅಂತ ಮತ್ತೆ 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 ನೆನಪಿಸ್ಕೊಳ್ಳಿ. ಇದರಿಂದ ನಿಮಗೆ ನಿಮ್ಮ ಸಂಸಾರದ ಯಾವುದೇ ವಸ್ತುವನ್ನ ನೋಡಿದಾಗ ಇದು ಶ್ರೀರಾಮನದು, ನನಗೆ ಅವನು ಇದನ್ನು ಚೆನ್ನಾಗಿ ನೋಡಿಕೊಳ್ಳಲು ಲಾಲನೆ ಪಾಲನೆ ಮಾಡುವುದಕ್ಕಾಗಿ ಕೊಟ್ಟಿರುವನು, ನಾನು ನನ್ನ ಕರ್ತವ್ಯವನ್ನ ಆ ಬಗ್ಗೆ ಮಾಡಿ ಅವನಿಗೆ ಒಪ್ಪಿಸಬೇಕು ಅನ್ನೋ ಭಾವವು ನಿಮ್ಮಲ್ಲಿ ಹುಟ್ಟುತ್ತಾ ಬರುತ್ತೆ. ಕೆಲವು ದಿನ ಪ್ರಯತ್ನಪೂರ್ವಕವಾಗಿ ಅಥವಾ ಒತ್ತಾಯಪೂರ್ವಕವಾಗಿ ಈ ಭಾವನೆಯನ್ನ ನೀವು ನಿಮ್ಮ ಜೀವನದಲ್ಲಿ ರೂಢಿಸಿಕೊಂಡ್ರೆ ಕಾಲಕ್ರಮೇಣ ಅದು ರೂಢಿಯಾಗಿಬಿಡುತ್ತೆ. ಮುಂದೆ ಸಹಜವಾಗಿಯೇ ಆ ಭಾವನೆಯು ನಿಮ್ಮ ಅಂತಃಕರಣದಲ್ಲಿ ಅಚ್ಚಾಗಿ ಮೂಡಿಬಿಡುತ್ತೆ. ಇದರಿಂದ ಮುಂದೆ ನಾನು ನನ್ನದು ಅನ್ನುವಂಥ ಅಭಿಮಾನ ಹೊರಟೋಗಿ ಒಳಗು ಹೊರಗು ಶ್ರೀರಾಮ ಭಾವನೆಯು ತುಂಬಿಬಿಡುತ್ತೆ, ವ್ಯಾಪಿಸಿ ಬಿಡುತ್ತೆ. ಈ ಸಾಧನೆಯನ್ನ ಬಿಡದೆ ಕನಿಷ್ಠ ಆರು ತಿಂಗಳ ಕಾಲ ನೀವು ಮಾಡಿ. ಶ್ರೀರಾಮನ ಸಾಕ್ಷಾತ್ಕಾರವಾಗದೇ ಇದ್ದಲ್ಲಿ ನನ್ನಲ್ಲಿ ಬಂದು ನೀವು ಕೇಳಿರಿ ಅಂತ ಬ್ರಹ್ಮ ಚೈತನ್ಯ ಮಹಾರಾಜರು ಆ ಸಂಸಾರಿಕ ಭಕ್ತರಿಗೆ ಹೇಳ್ತಾರೆ. ಸಾಧ್ಯ, ಎಲ್ಲವೂ ಸಾಧ್ಯ. ಅಸಾಧ್ಯವಾದದ್ದು ಈ ಮನುಷ್ಯನಿಗೆ ಯಾವುದೂ ಕೂಡ ಇಲ್ಲ. ನಮ್ಮ ಪ್ರಾರ್ಥನೆ ಬಲವಾದಂತೆ ಸಂಸಾರದ ಬಂಧನಗಳು ಸಡಿಲವಾಗಿ ದೇವರ ಕಡೆಗೆ ಓಟ ತೀವ್ರವಾಗುತ್ತೆ. ದೇವರು ನೋಡುವುದು ಭಕ್ತನ ಮನಸ್ಸನ್ನ, ಹೃದಯಗಳನ್ನ ಹೊರತು ಆತ ಸನ್ಯಾಸಿಯೋ ಸಂಸಾರಿಯೋ ದಾನಿಯೋ ಪರೋಪಕಾರಿಯೋ ಅನ್ನೋದನ್ನ ಯಾವತ್ತೂ ಕೂಡ ನೋಡೋದಿಲ್ಲ ಬಂಧುಗಳೇ. ನಮ್ಮಲ್ಲಿ ಏನೇನಿದೆಯೋ, ನಮ್ಮೊಂದಿಗೆ ಯಾರ್ಯಾರಿದಾರೋ ಅವರೆಲ್ಲರೂ ಆ ಶ್ರೀರಾಮನ ಕೊಡುಗೆ ಅಂತ ತಿಳ್ಕೊಂಡ್ರೆ ಜೀವನ ಪಾವನವಾಗುವುದು, ಮನಸ್ಸು ಸದಾಕಾಲ ಆನಂದಮಯವಾಗಿರುವುದು. ಬಂಧುಗಳೇ, ಇಂತಹ ಸುಂದರ ಜೀವನವನ್ನ ನಡೆಸೋಣ. ಆನಂದಮಯ, ಆರೋಗ್ಯಮಯ, ಜ್ಞಾನಮಯ ಜೀವನವನ್ನ ನಡೆಸೋಣ. ಶುಭವಾಗಲಿ.